Hello, ನಮಸ್ಕಾರ ಎಲ್ರಿಗೂ. ನಾನ್ Gayathri. Welcome to my channel Gayu's Glitz. ತುಂಬ ಜನ ಕೇಳ್ತಾ ಇದ್ರಿ, ಜಾನಕಿರಮ್ಮ ಎಷ್ಟು <laughs> ನೋಡಿ ಎಷ್ಟು ಉದ್ದ ಆಗಿದ್ದಾನೆ ನೋಡಿ, ತಂದಾಗ ಎಷ್ಟಿದೆ, ಇವಾಗ ಎಷ್ಟು ಉದ್ದ ಆಗಿದ್ದಾನೆ. ಇದು ಬ್ರೀಡೇ ಹಾಗೆ, ಇನ್ನೂ ಉದ್ದ ಆಗ್ತಾನೆ ಅವನು. ಎತ್ತರಕ್ಕೆ ಬೆಳೆಯಲ್ಲ, ಉದ್ದ ಆಗ್ತಾನೆ. ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ. ಅವನು ಹಿಡಿಯೋದೇ ಕಷ್ಟ, ಅಷ್ಟು ತರಲೆ. ಸೀಸನ್ನ ಎದುರಿಸಿ ಕುತ್ಕೊಂಡಿದ್ದಾನೆ ಅಂದ್ರೆ ಸೀಸನ್ ನೋಡಿ, ಅವನು ಇವನನ್ನು ಹೆದರ್ಕೊಂಡು ಕೂತ್ ಸೀಸು ಬಂದ ಬಾ. ಸೊ ಇವತ್ತಿನ ತಮ್ಮನೇಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ನನ್ನ ಟಾಪಿಕ್ ವಾಸ್ತುಶಾಸ್ತ್ರ. ಯಾಕೆ ಆ ಕಡೆನೇ ಬಾಗ್ಲಿರ್ಬೇಕು, ಈ ಕಡೆನೇ ಯಾಕೆ ಅಡುಗೆ ಮಾಡಬೇಕು ಅಂತೇಳಿ ನನಗೇನೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಹಾಕೋರಿರ್ತಾರೆ. ನೋಡಿ, ವಾಸ್ತು ಅಂದ್ರೆ ನಾವೇ, ಶಾಸ್ತ್ರ ಅಂದ್ರೆ ಸೈನ್ಸ್. ಸೈಂಟಿಫಿಕಲಿ ತುಂಬಾ ಹಳತ್ ಜಾಕಿ ತುಂಬಾ ಪೂರ್ವಜರ ಬಗ್ಗೆ ನಾವು ಯೋಚನೆ ಮಾಡೋದಾದ್ರೆ, ಪೂರ್ವಜರು ಮನೆ ಕಟ್ಟದ್ದು ಕೂಡ 100% ವಾಸ್ತು ನೋಡೇ ಮನೆ ಕಟ್ಸ್ತಾ ಇದ್ರು. ಅಗ್ನಿ ಮೂಲೆ ಅಂತ ಏನನ್ ಕರಿತೀವಿ? ಸೌತ್ ಈಸ್ಟ್ ಅಂದ್ರೆ ಅಗ್ನಿ ಮೂಲೆ ಅಂತ ಸೌತ್ ಈಸ್ಟ್ ನ ನಾವು ಕರಿತೀವಿ. ಯಾಕೆ ಅಂತ ಕೇಳಿ, ಈಸ್ಟ್ ಅಂದ್ರೆ ಬೆಳಕು ಜಾಸ್ತಿ ಬೀಳುವಂತ ಜಾಗ, ಹೌದಾ? ಈಸ್ಟ್ ಬೆಳಗ್ಗೆ ಸೂರ್ಯೋದಯ ಆಗತ್ತೆ, ಹೆಣ್ಮಕ್ಳು ಬೇಗ ಎದ್ದು ಆ ಬೆಳಕಿನಲ್ಲಿ ಮುಂಚೆ ಅಡಿಗೆ ಮಾಡ್ತಾ ಇದ್ರು. ಎಲ್ಲಿತ್ತು ಕರೆಂಟು, ಪವರ್ ಎಲ್ಲಿತ್ತು, ಬಲ್ಬ್ಸ್ ಎಲ್ಲಿತ್ತು? ಏನೂ ಇರ್ಲಿಲ್ಲ. ಬೇಗ ಎದ್ದು ಅಡಿಗೆ ಮಾಡುವಾಗ ಸೂರ್ಯ ಹುಟ್ಟಕ್ಕೆ ಶುರುವಾದಾಗ ಬೆಳಕು ಕ್ಲೀನಾಗಿ ಅಡಿಗೆ ಮನೆಗೆ ಬೀಳ್ಬೇಕು ಅಂತ ಹೇಳಿ, ಸೂರ್ಯ ಹುಟ್ಟಿದಾಗ ಪ್ರಕಾಶಮಾನವಾದ ಬೆಳಕು ಈಸ್ಟಿಂದ ಲೈಟಾಗಿ ಸೌತ್ ಸೈಡಿಗೆ ತಿರುಗ್ತಾ ಹೋಗುತ್ತೆ. ಓಕೆ, ಆ ಥರ ತಿರುಗುವಾಗ ಸುಮಾರು ಒಂದು 10 ಗಂಟೆ ಸಮಯದಲ್ಲಿ ಕರೆಕ್ಟಾಗಿ ಬೆಳಕು ಚೆನ್ನಾಗಿ ಅಡುಗೆ ಮನೇಲಿ ಬೀಳ್ತಾ ಇತ್ತಂತೆ. ಅದಕ್ಕೋಸ್ಕರ ಆ ಬೆಳಕು, ಆ ಎನರ್ಜಿ, ಪಾಸಿಟಿವ್ ಎನರ್ಜಿ ಬಿದ್ದಾಗ ಅಡುಗೆ ಎಲ್ಲ ಮುಗಿಸ್ಕೊಂಡ್ಬಿಡ್ಬೇಕು ನಾವು ಆ ಬೆಳಕಿನಲ್ಲಿ ಅಂತ ಹೇಳಿ ಸೌತ್ ಈಸ್ಟ್ ಅಲ್ಲಿ ಅಡುಗೆ ಮನೆನ ಮಾಡಿದ್ರು. ಸೈನ್ಸ್ ಹೇಗಿದೆ? ಹಾಗೆ ದೇವಮೂಲೆ ಅಂತ ಕರಿತೀವಿ. ಈಶಾನ್ಯ ಭಾಗ, ಈಶಾನ್ಯ ಭಾಗನ ವಾಸ್ತು ಪುರುಷ ಅಂತ ಹೇಳ್ತೀವಿ. ಅಲ್ಲಿ ನಾವು ದೇವರನ್ನ ಇಡಬೇಕು, ಪೂಜೆ ಮಾಡಬೇಕು. ನೀರು ಹರಿತಾ ಇರೋದು, ಫ್ಲೋಯಿಂಗ್ ಎನರ್ಜಿ, ಅದೊಂಥರ ಪಾಸಿಟಿವ್ ಎನರ್ಜಿನ ತಂದು ಕೊಡುತ್ತೆ. ಹಾಗಾಗಿ ಆ ಜಾಗದಲ್ಲಿ ಹೆಚ್ಚಾಗಿ ಭಾರ ಇರುವಂತ ವಸ್ತುಗಳನ್ನ ನಾವು ಇಡ್ಲಿಕ್ಕೆ ಹೋಗಲ್ಲ. ಅಲ್ಲಿ ಏನಿದ್ರು ನೀರು ಅಥವಾ ಪಾಸಿಟಿವ್ ಎನರ್ಜಿ ಬರುವಂತ ಲಾಫಿಂಗ್ ಬುದ್ಧನೋ ಅಥವಾ ಕಮಲದ ಹೂವು ಅಥವಾ ದೇವರ ಮನೆ, ಈ ರೀತಿ ನಾವು ಮಾಡ್ತಾ ಹೋಗ್ತೀವಿ ಅಲ್ವಾ? ಇನ್ನ ಸೌತ್ ವೆಸ್ಟ್ ಅಲ್ಲಿ ಬೆಡ್ರೂಮ್ ಮಾಡ್ತಾರೆ. ಸೌತ್ ವೆಸ್ಟ್ ಬೆಡ್ರೂಮ್ ಮಾಡ್ತಾರೆ. ಸೌತ್ ವೆಸ್ಟ್ ಅಲ್ಲಿ ಯಾಕೆ ಬೆಡ್ರೂಮ್ ಮಾಡ್ತಾ ಇದ್ರು? ಸೂರ್ಯ ಮುಳುಗೋದು ಯಾವ ದಿಕ್ಕು? ವೆಸ್ಟ್. ಅಲ್ಲಿ ಮುಳುಗ್ತಾ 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 ಪೂರ್ತಿ ಕತ್ಲಾಗ್ತಿತ್ತಂತೆ.
ಸೊ ಆ ಭಾಗದಲ್ಲಿ ದುಡ್ಡು ಬಂಗಾರ ಎಲ್ಲ ಅವಾಗ ಬಚ್ಚಿಡ್ತಾ ಇದ್ರು. ಆ ಬಂಗಾರ ದುಡ್ಡನ್ನ ಎಲ್ಲ ಕಾಯ್ಲಿಕ್ಕೆ ಅಂತ ಅಲ್ಲಿ ಮಲಗ್ತಾ ಇದ್ರು. ಸೌತ್ ವೆಸ್ಟ್ ಅನ್ನೋದು ವಾಸ್ತು ಪ್ರಕಾರ ಒಳ್ಳೆ ಜಾಗ. ನಮ್ಮ ಒಂದು ಏನ್ ಹೇಳ್ತಾರ, ನಮ್ಮ ಮನೇಲಿರುವಂತ ದುಡ್ಡನ್ನ ಬಂಗಾರನ ಎಲ್ಲ ಇಟ್ಟು ಆ ಜಾಗದಲ್ಲಿ ಮನೆಯ ಯಜಮಾನ ಮಲಗಬೇಕು ಅನ್ನೋದು ವಾಸ್ತು. ಸೈನ್ಸ್ ನೋಡಿ ಹೇಗಿದೆ ಕನೆಕ್ಷನ್ ಅಲ್ವಾ? ಈಗಲೂ ಕೆಲವೊಂದು ಮನೆಗಳಲ್ಲಿ, ಅಂದ್ರೆ ಹಳೇ ಕಾಲದ ಮನೆಗಳಲ್ಲಿ ಸೌತ್ ವೆಸ್ಟ್ ಅಲ್ಲಿ ಟಿಜೋರಿ ಅಂದ್ರೆ ಏನ್ ಹೇಳ್ತಾರೆ, ಟಿಜೋರಿ ಇಟ್ಬಿಟ್ಟು ಅದರಲ್ಲಿ ಬಂಗಾರ ದುಡ್ಡು ಅಥವಾ ಸ್ವಲ್ಪ ಬೆಳ್ಳಿ ಸಾಮಾನು ಎಲ್ಲದನ್ನು ಟಿಜೋರಿಯಲ್ಲಿ ಇಟ್ಟಿರ್ತಾರೆ. ಹಳೇ ಕಾಲದ ಮನೆಗಳಲ್ಲಿ ಈಗಲೂ ಅದೇ ತರ ಮೇಂಟೈನ್ ಮಾಡ್ತಾರೆ. ಯಾಕೆ ಅಂದ್ರೆ ಅದಕ್ಕೊಂದು ಸೈನ್ಸ್ ರೀಸನ್ ಇರುತ್ತೆ. ವಾಸ್ತು ಸೈನ್ಸ್ ಅಂತ ತರ್ಕ ಮಾಡೋರ್ಗೆ ಸೈಂಟಿಫಿಕಲಿ ತುಂಬಾ ಆನ್ಸರ್ಸ್ ಇದೆ ಕೊಡ್ಲಿಕ್ಕೆ. ಈಗ ಮನೆಯಲ್ಲಿ ಗಂಡ ಹೆಂಡತಿ ಮಲಗಿರ್ತಾರೆ. ಆ ಮಲಗಿರೋ ಮಂಚದ ಎದುರಿಗೆ ಕನ್ನಡಿ ಇರಬಾರ್ದು ಅಂತ ಹೇಳ್ತಾರೆ. ಯಾರ್ದೇ ಬೆಡ್ರೂಮ್ ಆಗ್ಲಿ, ಬೆಡ್ರೂಮ್ ಅಲ್ಲಿ ನಮ್ಮ ದೇಹದ ಯಾವ್ದಾದ್ರು ಭಾಗ ಕನ್ನಡಿಯಲ್ಲಿ ಕಂಡ್ರೆ ನಮ್ಗೆ ಆ ಭಾಗದಕ್ಕೆ ನೋವು ಜಾಸ್ತಿ, ಸಮಾಧಾನ ಇರಲ್ಲ, ಒಂದ್ ರೀತಿ ಗೊಂದಲ ಅಂತ ಹೇಳ್ತಾರೆ. ಈಗ ಅದನ್ನೇ ಈಗ ಹಸ್ಬೆಂಡ್ ಅಂಡ್ ವೈಫ್ ಇರುವಂತ ರೂಮಲ್ಲಿ ಆ ಮಂಚದ ನಮ್ಮ ಭಾಗ ಆ ಕನ್ನಡಿಯಲ್ಲಿ ಕಾಣಿಸ್ತಾ ಇದೆ ಅಂದಾಗ ಅಲ್ಲಿ ಹಸ್ಬೆಂಡ್ ಅಂಡ್ ವೈಫ್, ಕನ್ನಡಿಯಲ್ಲಿ ಇನ್ನೊಂದು ಹಸ್ಬೆಂಡ್ ಅಂಡ್ ವೈಫ್, ಅಲ್ಲಿ ಯಾವಾಗ್ಲೂ ಒಂದು ರೀತಿ ಗೊಂದಲ. ಸೊ ಇಬ್ರು ನಾಲ್ಕು ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇರುತ್ತೆ ಕನ್ನಡಿಯಲ್ಲಿ. ಆ ರೀತಿ ಕಾಣಿಸ್ಬಾರ್ದು. vasthu ಪ್ರಕಾರ ನೋಡಿ, ಎಕ್ಸಾಂಪಲ್ ಹೇಳ್ತೀನಿ. ಇದು ಒಂದು ತರ್ಕ ಮಾಡುವಂತ ವಿಚಾರ ಅಲ್ಲ, ಬಟ್ ನಾನು ಹೇಳ್ತಾ ಹೇಳ್ತಾ ಹೋದಾಗ ಕೆಲವೊಂದು ಟಿಪ್ಸು ಪಾಯಿಂಟ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಈಗ ನೋಡಿ, ಗಾಡ್ರೇಜಲ್ಲಿ, ಈಗ ನೋಡಿ ಅಲ್ಮೇರಾದಲ್ಲಿ ದುಡ್ಡನ್ನು ಇಡ್ತೀರಾ, ಕರೆಕ್ಟಾ? ದುಡ್ಡಿಡುವಾಗ ಸೇಫ್ಟಿ ಇರಬೇಕು. ನಮ್ಮ ಪಾಸ್ಬುಕ್ಕು, ಚೆಕ್ ಬುಕ್ಕು, ದುಡ್ಡು ಎಲ್ಲದನ್ನು ನಾವು ಇಡ್ತೀವಲ್ವಾ? ಚೆಕ್ ಬುಕ್ ಏನು? ಚೆಕ್ ಬುಕ್ ಯಾವಾಗಲೂ ಅದನ್ನ ಬರೆದು ದುಡ್ಡನ್ನ ಬಿಡಿಸ್ಕೊಳ್ಳೋಕೆ, ನಮ್ದು ದುಡ್ಡನ್ನ ಖಾಲಿ ಮಾಡಕ್ಕೆ ಬಳಸುವಂಥದ್ದು ಚೆಕ್ ಬುಕ್, ಕರೆಕ್ಟಾ? ಚೆಕ್ ಬುಕ್ ಜೊತೆಗೆ ದುಡ್ಡಿಟ್ರೆ ಅಂದ್ರೆ ಪಾಸಿಟಿವ್ ಜೊತೆಗೆ ನೆಗೆಟಿವ್, ನೆಗೆಟಿವ್ ಜೊತೆಗೆ ಪಾಸಿಟಿವ್ ಅನ್ನೋಂಗ ಆಗತ್ತೆ. ಎರಡನ್ನೂ ಒಟ್ಟಿಗೆ ಯಾವತ್ತೂ ಇಡಬಾರ್ದು. ಸ್ವಲ್ಪ ಲಾಜಿಕಲಿ ಯೋಚನೆ ಮಾಡಿ. ಇದೆಲ್ಲ ಏನಂದ್ರೆ ಒಂದು ಪಾಸಿಟಿವ್ ಎನರ್ಜಿ ಇದು ಯಾವ ರೀತಿ ಬರುತ್ತೆ, ನಮ್ಮ ಮನೇಲಿರೋ ಹಣನ ಯಾವ ರೀತಿ ಉಳಿಸ್ಕೋಬೇಕು ಅನ್ನೋದಕ್ಕೆ ಚಿಕ್ಕ ಚಿಕ್ಕ ಟಿಪ್ಸ್ ಅಷ್ಟೇ. ಇನ್ನ ಕೆಲವರು ಮನೆಯ ಮುಂಭಾಗದಲ್ಲಿ ಏನನ್ನ ಹಾಕಬೇಕು, ಏನನ್ನ ಇಡಬೇಕು, ಇದೊಂದು ದೊಡ್ಡ ಪ್ರಶ್ನೆ. ನಮ್ಮ ಮನೆಯ ಮುಖ್ಯ ದ್ವಾರ ಅನ್ನೋದು ಒಂದು ದೇವಸ್ಥಾನದ ಮುಂಭಾಗ ಇರುತ್ತಲ್ಲ, ಅಷ್ಟು ಪವಿತ್ರವಾದದ್ದು. ಆ ಹೊಸ್ತಿಲಲ್ಲಿ ಶಿವ ಪಾರ್ವತಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಸೊ ಇಷ್ಟು ಪವಿತ್ರವಾದ ಆ ಹೊಸ್ತಿಲನ್ನ ನಾವು ಪೂಜೆ ಮಾಡಿ ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ಬರ್ಲಿ ಅಂತೇಳಿ ಯಾವಾಗ್ಲೂ ಸ್ವಚ್ಛವಾಗಿ ಇಟ್ಟಿರ್ತೀವಿ. ಅಷ್ಟೇ ಅಲ್ಲದೆ ಬಾಗ್ಲಿಗೆ, ಹೊಸ್ತಿಲ ಎದುರುಗಡೆ ಬಾಗ್ಲಿಗೆ ಕಾಣಿಸೋ ರೀತಿಯಲ್ಲಿ ಚಪ್ಪಲಿ ಕೂಡ ಬಿಡಬಾರ್ದು. ನಾವು ಚಪ್ಪಲಿ ಬಿಟ್ರೆ ಅದು ನೆಗೆಟಿವ್ ಎನರ್ಜಿ. ಊರೆಲ್ಲ ಸುತ್ಕೊಂಡ್ಬಂದಿರೋ ಚಪ್ಪಲಿ ಯಾವಾಗ್ಲೂ ಬಾಗ್ಲಲ್ಲಿ ಕಾಣಿಸ್ತಾ ಇದ್ರೆ ಅಥವಾ ಕಸ ಗುಡಿಸೋ ಪೊರ್ಕೆ ಕಾಣಿಸ್ತಾ ಇದ್ರೆ ಅದು ಒಂದ್ ರೀತಿ ನೆಗೆಟಿವ್ ಎನರ್ಜಿ ತರುತ್ತೆ ನಮ್ಮ ಜೀವನದಲ್ಲಿ. ಇನ್ನ ಕೆಲವರು ಗಣಪತಿಯ ಫೋಟೋನ ಬಾಗ್ಲಿಗೆ ಹಾಕಿರ್ತಾರೆ, ಕರೆಕ್ಟಾ?
ಬಾಗ್ಲು ಮೇಲ್ಗಡೆನೋ ಬಾಗ್ಲನೋ ಹಾಕಿರ್ತಾರೆ. ಗಣಪತಿ ಅಂದ್ರೆ ಏನು? ವಿಘ್ನ ವಿನಾಶಕ, ನಮ್ಮನ್ನ ಕಾಪಾಡು ತಂದೆ, ನಮ್ಮನ್ನ ಕಾಯಿ ತಂದೆ ಅನ್ಕೊಂಡು ನಾವು ಗಣಪತಿನ ಪೂಜಿಸ್ತೀವಿ, ಕರೆಕ್ಟಾ? ಗಣಪತಿ ದೇವರಾಗಿದ್ ಯಾವಾಗ ಏನ್ ಗೊತ್ತಾ? ಒಂದು ಲಾಜಿಕ್ ಹೇಳ್ತೀನಿ ಇದ್ರಲ್ಲಿ. ಗಣಪತಿ ಪಾರ್ವತಿ ಸ್ನಾನಕ್ಕೆ ಹೋದಾಗ ಗಣೇಶನನ್ನ ಹೊರಗಡೆ ಕಾವಲು ಕಾಯಲಿಕ್ಕೆ ಪಾರ್ವತಿ ಬಿಟ್ಬಿಟ್ಟು ಸ್ನಾನಕ್ಕೆ ಹೋಗಿರ್ತಾಳೆ. ಸೊ ಕಾವಲು ಕಾಯುವಾಗ ಶಿವ ಬಂದು ಶಿವನನ್ನು ಬಿಡದೆ ಇದ್ದಾಗ ಆ ಗಣೇಶನ ಶಿರಚ್ಛೇದನ ಮಾಡಿ ಶಿವ ಒಳಗಡೆ ಹೋಗ್ತಾನೆ. ಆಗ ಆ ಪಾರ್ವತಿ ಬಂದು ನನ್ನ ಮಗನ ಕೊಂದ್ರಿ ಅಂದಾಗ ಶಿವ ಉತ್ತರಕ್ಕೆ ತಲೆ ಮಾಡಿ ಮಲಗಿದೋ ಪ್ರಾಣಿಯ ಅಥವಾ ಮೊದಲು ಸಿಗುವ ಒಂದು ಪ್ರಾಣಿನೋ ಮನುಷ್ಯನ ತಲೆ ತನ್ರಿ ಅಂತ ಹೇಳ್ತಾನೆ. ಆಗ ಆನೆಯ ತಲೆ ತಂದು ಹಾಕ್ತಾರೆ. ಇದೆಲ್ಲ ಆದ್ಮೇಲೆ ಅವನನ್ನ ಮಗ ಅಂತ ಇವರು ಒಪ್ಕೊಂಡು ಶಿವ ಪಾರ್ವತಿ ಒಪ್ಕೊಂಡಾಗ ಅದೇ ಪ್ರದಕ್ಷಿಣೆ ಮಾಡುವಾಗ ಶಿವ ಪಾರ್ವತಿಯನ್ನ ಮೂರು ಸುತ್ತು ಹಾಕಿ ಗಣಪತಿ ಜಾಣ್ಮೆಯಿಂದ ನೀವೇ ನನ್ನ ಸರ್ವಸ್ವ ಅಂತ ಹೇಳಿದಾಗ ಆಗ ಶಿವ ಅವನಿಗೆ ವರ ಕೊಡ್ತಾನೆ, ನೀನು ಭೂಲೋಕದಲ್ಲಿ ಪ್ರಥಮ ಪೂಜಿತನಾಗು, ನೀನು ವಿಘ್ನ ವಿನಾಶಕನಾಗು, ನೀನು ಗಣೇಶ ಅಂತ ಎಲ್ಲರೂ ಪೂಜಿಸೋ ತರ ಆಗು ಅಂತೇಳಿ ವರ ಕೊಡ್ತಾನೆ. ಈಗ ನೀವು ಬಾಗ್ಲಿಂದ ಹೊರಗಡೆ ಹಾಕೋದು ಗಣೇಶ ನಮ್ಮ ಮನೆಯನ್ನ ಕಾಯ್ಲಿ, ಪಾರ್ವತಿ ಯಾವ ರೀತಿ ನಿಲ್ಸೋಗಿದ್ಲೋ ಆ ರೀತಿ ನಾವು ಗಣೇಶನನ್ನ ನಿಲ್ಸ್ಬಿಡ್ತೀವಿ, ನಮ್ಮ ಮನೆಯನ್ನ ಕಾಪಾಡ್ಲಿ ಕಾಯ್ಲಿ ಅಂತ, ಕರೆಕ್ಟಾ? ಆದ್ರೆ ಪಾರ್ವತಿ ಗಣೇಶನನ್ನ ಕಾವಲು ಇಟ್ಟಾಗ ಗಣೇಶ ದೇವರಾಗಿದ್ನ? ಇಲ್ಲ. ಗಣೇಶ ದೇವರಾಗಿದ್ದು ಶಿರಛೇದನ ಆಗಿ ತಂದೆಯ ಪ್ರದಕ್ಷಿಣೆ ಹಾಕಿದ ನಂತರ ದೇವರಾಗಿದ್ದು. ಅವನನ್ನ ಪ್ರಥಮ ಪೂಜಿತ ಅಂತ ಹೇಳಿ ನಾವು ಪೂಜಿಸೋ ಗಣೇಶನ್ನ ದೇವರ ಮನೆಯಲ್ಲೇ ಇಡಬೇಕು. ಯಾವ ಕಾರಣಕ್ಕೂ ಮನೆಯ ಹೊರಗಡೆ ಗಣೇಶನನ್ನ ಕೂರ್ಸಿದ್ರೆ ನಿಮ್ಮನ್ನ ಕಾಪಾಡೋ ನೋಡ್ತಾ ಇರಿ, ಕೆಳಗಡೆ ಬಿಟ್ರೆ ಸೀಸನ್ನ ಓಡಿಸ್ತಾನೆ, ಅವನಿಗೆ ತೊಂದರೆ ಕೊಡ್ತಾನೆ. ಇಲ್ಲಿ ಕುಟ್ಕೊಂಡೆ ನೋಡ್ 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 ನೋಡಿ ಮಾಡೋದು ಏನೋ ಏನೋ, ಅಲ್ಲೋಡು ಅಲ್ಲೋಡು, ರಮ್ಮ ಜಾನಕಿರಮ್ಮ, ಓಡಮ್ಮ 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 ಓಡಮ್ಮ. ಎಷ್ಟು ಓಡಿಸ್ಕೊಂಡೆ ಅಮ್ಮ ಇವಾಗ, ಎಷ್ಟು ಓಡಿಸ್ಕೊಂಡೆ ಅಮ್ಮ? ಸೊ ಅದಕ್ಕೆ ಗಣೇಶನನ್ನ ಯಾವಾಗ್ಲೂ ಹೊರಗಡೆ ಇಡಬೇಡಿ. ಒಳಗಡೆ ಇದ್ದು ನಮ್ಮನ್ನ ಕಾಯೋ ಗಣಪನ ಹೊರಗಡೆ ಕಳಿಸ್ಬಿಟ್ರೆ ನಮ್ಮನ್ನ ಕಾಯೋರು ಯಾರು? <laughs> ಇದು ಪಾಯಿಂಟ್. ಹಾಗೆ ಬಾಗ್ಲಿಗೆ ನಾವೇನು ಸ್ವಸ್ತಿಕ ಓಂನ ಹಾಕ್ತಿವಿ, ಹಾಕ್ಬೋದು. ಓಂಕಾರ ಇಡೀ ಸರ್ವಸ್ವ, ಇಡೀ ಪ್ರಪಂಚ ನಿನ್ ಒಂದು ಓಂಕಾರದಲ್ಲೇ ಅಡಗಿದೆ ಅಂತ ಹೇಳ್ತಾರೆ. ಓಂಕಾರ ಒಳ್ಳೇದು, ಪಾಸಿಟಿವ್ ಎನರ್ಜಿ ಮನೆ ಒಳಗಡೆ ಬರುತ್ತೆ. ಹಾಗೆ ಸ್ವಸ್ತಿಕನ ತುಂಬಾ ಜೋರಾಗಿ ತಿರುಗಿಸಿದ್ರೆ ಅದೊಂದು ಸರ್ಕಲ್ ಆಗತ್ತೆ. ಅಂದ್ರೆ ಈ ಪ್ರಪಂಚ, ಭೂಮಿ ನಾಲ್ಕು ದಿಕ್ಕು, south east, south north east west, ನಾಲ್ಕು ದಿಕ್ಕನ್ನ ಸ್ವಸ್ತಿಕದಲ್ಲಿ ನಾವು ಕಾಣ್ತೀವಿ. ಹಾಗಾಗಿ ಸ್ವಸ್ತಿಕನ ಬಾಗ್ಲಿಗೆ ಹಾಕ್ಬೋದು. ಆದ್ರೆ ದೇವ್ರ ಫೋಟೋಗಳನ್ನ ಹಾಕ್ಬೇಡಿ. ನಿಮ್ಮ ಮನೇಲಿ ಓದೋ ಮಕ್ಕಳಿದ್ರೆ ಮಕ್ಕಳನ್ನ ಈಸ್ಟ್ ಡೈರೆಕ್ಷನ್ ಅಲ್ಲಿ ಕುತ್ಕೊಂಡು ಓದಕ್ ಹೇಳಿ, ಈಸ್ಟ್ ಡೈರೆಕ್ಷನ್ ಅಲ್ಲಿ ತಲೆ ಹಾಕಿ ಮಲಗ್ಲಿಕ್ಕೆ ಹೇಳಿ. ಈಸ್ಟ್ ಸೂರ್ಯ ಉದಯ ಆಗುವಂತ ಜಾಗ.
ಆ ಸೂರ್ಯ ಉದಯ ಆಗೋ ದಿಕ್ಕಲ್ಲಿ ನಿಮ್ಗೆ ಪ್ರಕಾಶಮಾನವಾದ ಬೆಳಕಿರುತ್ತೆ. ಒಂದು ಮಗುವಿನ ನಾಲೆಜ್ ಕೂಡ ಹಾಗೆ ಬೆಳೆಯುತ್ತೆ ಅನ್ನೋದೊಂದು ವಾಸ್ತು ಪ್ರಕಾರ ಹೇಳ್ತಾರೆ. ಹಾಗೆ ಬೆಳೆಯೋ ಮಕ್ಕಳು ಕೂಡ ಈಸ್ಟ್ಗೆ ತಲೆ ಹಾಕಿ ಮಲಗಿದ್ರೆ ಶ್ರೇಯಸ್ಸು, ಅಭಿವೃದ್ಧಿ, ಎಜುಕೇಶನ್ ಅಲ್ಲಿ ಒಳ್ಳೇದಾಗತ್ತೆ ಅಂತ. ಅದೇ ಮಾಸ್ಟರ್ ಬೆಡ್ರೂಮ್ ಅಲ್ಲಿ ಸೌತಿಗೆ ತಲೆ ಹಾಕಿ ಮಲಗಬೇಕು ಅಂತ ಹೇಳ್ತಾರೆ. ಈಗ ಗ್ಯಾಸ್ ಸ್ಟೋವ್ ಅಂದ್ರೆ ನಮ್ಮ ಒಲೆಯನ್ನ ಎಲ್ಲ ಹಚ್ಚಬೇಕು ಸೌತ್ ಈಸ್ಟ್ ಕಾರ್ನರ್ ಅಲ್ಲಿ ಪೂರ್ವಕ್ಕೆ ತಿರುಗಿ ಈಸ್ಟ್ ಕಡೆಗೆ ನಾವು ಮುಖ ಮಾಡಿ ನಿಂತ್ಕೊಂಡು ಅಡುಗೆನ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಹೇಳಿ. ದೇವರನ್ನ ಪೂಜಿಸುವಾಗ ನಾವು ಈಸ್ಟಿಗೆ ಫೇಸ್ ಮಾಡ್ಬೋದು ನಾವು, ಅಥವಾ ವೆಸ್ಟಿಗೆ ಫೇಸ್ ಮಾಡ್ಬೋದು, ಅಥವಾ ನಾರ್ತಿಗೆ ಫೇಸ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಸೌತಿಗೆ ಫೇಸ್ ಮಾಡಬೇಡಿ. ಇನ್ನ ಕೆಲವರು ಸೌತಲ್ಲಿ ದೇವರ ಮನೆಯಲ್ಲಿ ತೀರ್ಕೊಂಡು ಹೋಗಿರೋ ಫೋಟೋಸ್ನ ಇಡ್ತಾರೆ. ಇಡಬಾರ್ದು. ಗುರುಗಳ ಫೋಟೋಸ್ ಆಗ್ಲಿ, ಮನುಷ್ಯರ ಫೋಟೋಗಳನ್ನ ದೇವರ ಮನೆಯಲ್ಲಿ ಇಡಬೇಡಿ. ಯಾವತ್ತಿಗೂ ದೇವರ ಜೊತೆಯಲ್ಲಿ ಜಾಗ ಸಿಕ್ಕಲ್ಲ ಮನುಷ್ಯರಿಗೆ. ಮನುಷ್ಯರನ್ನ ಆರಾಧಿಸ್ತಾ ಇದ್ದ ಮನುಷ್ಯ, ದೇವರನ್ನ ಆರಾಧಿಸ್ತಾ ಇರೋ ಮನುಷ್ಯನ ನಾವು ಗುರು ಅಂತ ಒಪ್ಕೊಂಡಿದೀವಿ. ಆ ಗುರುನ ದೇವರ ಜೊತೆಗೆ ಸ್ಥಾನ ಕೊಟ್ಬಿಟ್ರೆ ಹೇಗೆ? ಗುರುಗಳನ್ನ ಸಪರೇಟ್ ಆಗಿಡಿ, ದೇವ್ರ ಜೊತೆಲಿ ಇಡೋಕ್ ಹೋಗ್ಬೇಡಿ. ಹಾಗೆ ತೀರ್ಕೊಂಡು ಹೋಗಿರೋ ಫೋಟೋಸ್ನ ಯಾವಾಗ್ಲೂ ದಕ್ಷಿಣ ಗೋಡೆ ಅಂದ್ರೆ ಸೌತ್ ವಾಲ್ ಅಲ್ಲಿ ಹಾಕಿ. ಸುಮಾರು ಜನ ನಮ್ಮ ಮನೇಲಿ ಕೇಳ್ತಾ ಇರ್ತೀರಾ, ಕುದುರೆ ಫೋಟೋ ಹಾಕಿದ್ರ ಹೇಗೆ ಅಂತ. ಕುದುರೆಗಳನ್ನ ಸೌತ್ ವಾಲ್ ಅಲ್ಲಿ ನಾನು ಹಾಕಿದ್ದೀನಿ. ನೀವು ಹಾಕ್ಬೋದು, ಈಸ್ಟ್ ವಾಲ್ಗೂ ಹಾಕ್ಬೋದು. ಆದ್ರೆ ಕುದುರೆ ಓಡಿ ಬರ್ತಾ ಇರೋದು ಮನೆ ಒಳಗಡೆ ಓಡಿ ಬರ್ತಾ ಇದೇನೋ ಅಂತ ಅನ್ಸ್ಬೇಕು. ಸೊ ಆದಷ್ಟು ಮನೆ ಒಳಗಡೆ ಮನೆ ಒಳಗಡೆ ಬರೋ ದಿಕ್ಕಿನಲ್ಲಿ ಕುದುರೆನ ಹಾಕಿ. ಇನ್ನು ನಾನು ಹೊರಗಡೆ ಬುದ್ಧನ ಹಾಕಿದ್ದೀನಿ. ಬುದ್ಧಕ್ಕೂ ವಾಸ್ತುಗೂ ಏನು ಸಂಬಂಧ ಇಲ್ಲ. ಆದ್ರೆ ಬುದ್ಧ ಶಾಂತಿ ದೂತ. ಯಾವುದೇ ಒಂದು ಏನ್ ಹೇಳ್ತಾರೆ, ಏನಂದ್ರೆ ನಾನು ಹೇಳೋದೇನಂದ್ರೆ ನಿಮ್ಮ ಈಗೋನ ಇಲ್ಲೇ ಬಾಗ್ಲಲ್ಲೇ ಬಿಟ್ಟು ಒಳಗಡೆ ಬನ್ನಿ ಅನ್ನೋದಕ್ಕೆ ನಾವು ಬುದ್ಧನ ಹಾಕಿದ್ದೀವಿ. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ ದೇವರ ಮನೆಯಲ್ಲಿ ನಾವು ಅನ್ನಪೂರ್ಣೇಶ್ವರಿಯ ಫೋಟೋ ಅಥವಾ ಅನ್ನಪೂರ್ಣೇಶ್ವರಿಯ ಒಂದು ಮೂರ್ತಿಯನ್ನ ಇಡೋ ಅಭ್ಯಾಸ ಇದೆ. ಇದನ್ನ ಇಡ್ಬೋದಾ ಅಂತ ಕೇಳೋದಾದ್ರೆ ತುಂಬಾ ಬೇಜಾರ್ ಮಾಡ್ಕೋಬೇಡಿ. ತುಂಬಾ ನೇರವಾಗಿ ಹೇಳಬೇಕು ಅಂದ್ರೆ ನಾನ್ ವೆಜಿಟೇರಿಯನ್ಸ್ ಅಂತ ಏನಿದ್ದೀರಾ, ದಯವಿಟ್ಟು ದೇವರ ಮನೆಯಲ್ಲಿ ದಯವಿಟ್ಟು ಅಡುಗೆ ಮನೆಯಲ್ಲಿ ದೇವರ ಫೋಟೋನ ಇಡ್ಲಿಕ್ಕೆ ಹೋಗ್ಬೇಡಿ. ಅಡುಗೆ ಮನೆಯಲ್ಲಿ ಫೋಟೋ ಇಡೋದು ಯಾರು ಅಂತಂದ್ರೆ ವೆಜಿಟೇರಿಯನ್, ಸಾತ್ವಿಕ ಆಹಾರ ಯಾರು ಕುಕ್ ಮಾಡ್ತಾರೋ ಅವರು ಮಾತ್ರ ಇಡ್ಲಿಕ್ಕೆ ಅವಕಾಶ ಇದೆ. ಅದು ಬಿಟ್ರೆ ನಾನ್ ವೆಜಿಟೇರಿಯನ್ಸ್ಗೆ ದೇವರ ಅಡುಗೆ ಮನೆಯಲ್ಲಿ ದೇವರ ಫೋಟೋನ ಇಡ್ಲಿಕ್ಕೆ ಅವಕಾಶ ಇಲ್ಲ, ಅಥವಾ ದೇವರ ಮೂರ್ತಿಯನ್ನ ಅಲ್ಲಿ ಇಡಬಾರ್ದು. ಯಾಕಂದ್ರೆ ನೋಡಿ, ಒಂದ್ಸಲ ತಪ್ಪು, ಎರಡ್ ಸಲ ತಪ್ಪು, ಪದೇ ಪದೇ ನಾವು ನಾನ್ ವೆಜಿಟೇರಿಯನ್ಸ್ ಅಂದ್ಮೇಲೆ ಆಗ್ತಾ ಇರುತ್ತೆ. ಅದು ಎಷ್ಟು ಮಟ್ಟಿಗೆ ಸರಿ? ದೇವ್ರು ಅಂದ್ರೆ ಸ್ನಾನ ಮಾಡಿ ದೇವ್ರ ಮನೆ ಒಳಗೆ ಹೋಗೋ ನಾವು ನಾನ್ ವೆಜ್ ತಿಂದ್ರೆ ತಲೆ ಸ್ನಾನ ಮಾಡಿ ಹೋಗೋ ಜನ ಇದ್ದಾರೆ. ಅದರಲ್ಲಿ ನಾನ್ ವೆಜ್ ತಂದು ದೇವರೆದುರಿಗೆ ಕುಕ್ ಮಾಡಿದ್ರೆ ಎಷ್ಟು ಮಟ್ಟಿಗೆ ಸರಿ? ಹಾಗಾಗಿ ದೇವರ ಮನೆ ಅಡುಗೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ದೇವರ ಮೂರ್ತಿಯನ್ನ ಇಡ್ಬೇಡಿ. ಇನ್ನ ಕೆಲಸ ಮಾಡೋರು, ವರ್ಕ್ ಫ್ರಮ್ home ಮಾಡೋರು, ಬಿಸ್ನೆಸ್ ಮಾಡೋರು ಯಾವ ಜಾಗದಲ್ಲಿ ಯಾವ ದಿಕ್ಕಲ್ಲಿ ಮಾಡ್ಬೇಕು ಅಂದ್ರೆ ಆದಷ್ಟು ಉತ್ತರಕ್ಕೆ ಮುಖ ಮಾಡಿ ಕೂತ್ಕೊಂಡು ಮಾಡಿದ್ರೆ ಒಳ್ಳೇದು. ಈ ಪೂರ್ವಕ್ಕೆ ಮುಖ ಮಾಡಿದ್ರೂ ಒಳ್ಳೇದು, ಆದ್ರೆ ಉತ್ತರ ಪೂರ್ವ ಎರಡೂ ಕೂಡ ಬಿಸ್ನೆಸ್ಗೆ ತುಂಬಾ ಒಳ್ಳೆ ದಿಕ್ಕು. ನೀವು ಅದೇ ದಿಕ್ಕಿಗೆ ಮುಖ ಮಾಡಿ ನಿಮ್ಮ ಬಿಸ್ನೆಸ್ನ ಮಾಡಿದಾಗ ನಿಜವಾಗ್ಲೂ ಏಳಿಗೆಯನ್ನ ಕಾಣ್ತೀರಾ. ಹಾಗೆ ಮದುವೆಗೆ ಮುಂಚೆ ಒಂದ್ ರೀತಿ ಇದ್ರೆ ಮದುವೆ ಆದ ನಂತರ ನಾವು ಕೆಲವೊಂದು ಬದಲಾವಣೆನ ಮಾಡ್ಕೋಬೇಕಾಗತ್ತೆ. ಬೆಡ್ ಯಾವುದೇ ಕಾರಣಕ್ಕೂ ದಂಪತಿಗಳು ಮಲಗುವಂತ ಬೆಡ್ ಎರಡಾಗಿರ್ಬಾರ್ದು, ಮಧ್ಯದಲ್ಲಿ ಡಿವೈಡ್ ಆಗಿರ್ಬಾರ್ದು. ಎರಡು ಬೆಡ್ಡು ಮಧ್ಯದಲ್ಲಿ ಬಂದ್ರೆ ಯಾವಾಗ್ಲೂ ಹೊಂದಾಣಿಕೆ ಇರಲ್ಲ, ಪ್ರತಿಯೊಂದು ವಿಚಾರದಲ್ಲೂ ಗೊಂದಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ಈ ತರ ಗೊಂದಲಗಳು ಶುರು ಆಗುತ್ತೆ. ಆದಷ್ಟು ಸಿಂಗಲ್ ಬೆಡ್ ಮೇಲೆ ಮಲಗೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಒಂದು ಹೊಂದಾಣಿಕೆ ಇದ್ರೇನೆ ಆ ಮನೆಯಲ್ಲಿ ನೆಮ್ಮದಿ ಅಲ್ವಾ? ತಂದೆ ತಾಯಿ ನೆಮ್ಮದಿಯಿಂದ ಇದ್ರೆ ಮಕ್ಕಳು ಅದನ್ನ ನೋಡ್ಕೊಂಡು ಒಳ್ಳೆಯ ಪ್ರಜೆಗಳಾಗಿ ಒಳ್ಳೆಯ ಮಕ್ಕಳಾಗಿ ಅವರು ಕೂಡ ಬೆಳೀತಾರೆ. ಇನ್ನ ಮನೆಯಲ್ಲಿ ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲಲ್ಲಿಂದ ಎಲ್ಲಾ ದೇವ್ರ ಫೋಟೋ ತರೋದು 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 ಇಡೋದು, ಈ ಕೆಲಸ ಮಾಡ್ಬೇಡಿ. ದೇವಸ್ಥಾನಗಳಿಗೆ ಇನ್ನೊಂದು ನಾನ್ ಪಾಲಿಸೋದನ್ನ ನಿಮಗೆ ಹೇಳ್ತೀನಿ. ಪ್ರತಿ ದೇವಸ್ಥಾನಕ್ಕೂ ನಾವು tour ಅಂತ ಹೋಗ್ತೀವಿ. ಪ್ರತಿ ದೇವಸ್ಥಾನದಲ್ಲೂ ಹೋಗ್ಬಿಟ್ಟು ನಾವು ಮಂಗಳಾರತಿನ ಮಾಡಿಸಿ ಅಲ್ಲಿಂದ ನಾವು ಇಲ್ಲಿಗೆ ಬರೋಷ್ಟು ಕಾಯಿ ಕೆಟ್ಟೋಗಿರುತ್ತೆ, ಹಣ್ಣು ಕೊಳ್ತೋಗಿರುತ್ತೆ, ಹೂವು, ದೇವರ ಹೂವು ಪ್ರಸಾದ ಪ್ರತಿಯೊಂದೂ ಕೆಟ್ಟೋಗಿರುತ್ತೆ. ಅದಕ್ಕಿಂತ ದೇವರ ಹುಂಡಿಗೆ ದುಡ್ಡನ್ನ ಹಾಕ್ಬಿಟ್ಟು, ಅದು ಹುಂಡಿನೂ ನಿಮ್ಮ ಹೆಸರಲ್ಲೇ ಒಂದು ನೈವೇದ್ಯ ಆಗುತ್ತೆ, ಹುಂಡಿಗೆ ಹಾಕ್ಬಿಡಿ, ಹಣನ ಹಾಕ್ಬಿಟ್ಟು ಹುಂಡಿಗೆ ನೀವು ನಮಸ್ಕಾರ ಮಾಡ್ಕೊಂಬರೋದು ತುಂಬಾನೇ ಒಳ್ಳೇದು. ಅಲ್ಲಿ ಕುಂಕುಮ ಸಿಕ್ಕರೆ ಒಂಚೂರು ಕುಂಕುಮ ತಗೊಂಬಂದ್ರೆ ಅದೇನು ಕೆಟ್ಟೋಗಲ್ಲ. ಕಾಯಿ ಜೊತೆ ಕುಂಕುಮ ಹಾಕೊಡ್ತಾರೆ, ಅದೆಲ್ಲ ಕೆಟ್ಟೋಗಿರುತ್ತೆ. ಹಾಗೆ ಹಾಗೆ tour ಟ್ರಿಪ್ಸ್ ಹೋದಾಗ ಜಿಂಕೆಯ ಮುಖ ಸಿಕ್ತು, ಒಂದು ಅದ್ರದ್ದು ಬೇರೆ ಒಂದು ಸಾರಂಗದ ಕೊಂಬು ಸಿಕ್ತು, ಇನ್ನು ಖಡ್ಗ ಸಿಕ್ತು, ಕತ್ತಿ ಸಿಕ್ತು, ಗುರಾಣಿ ಸಿಕ್ತು ಅಂತ ತಂದು ಮನೆಯಲ್ಲಿ ಹಾಕಬೇಡಿ. ಯಾವತ್ತಿಗೂ ಯುದ್ಧಕ್ಕೆ ಸಂಬಂಧ ಪಡುವಂಥ ಚಿತ್ರಗಳನ್ನ, ಅದಕ್ಕೆ ಸಂಬಂಧಪಟ್ಟಂತ ವಸ್ತುಗಳನ್ನ ನಿಮ್ಮ ಮನೇಲಿ ಇಟ್ಟಾಗ ಹೆಚ್ಚೆಚ್ಚು ಜಗಳ, ಮನಸ್ತಾಪ, ಕದನಗಳಾಗ್ತಾ ಇರುತ್ತೆ. ಆದಷ್ಟು ಮಹಾಭಾರತದ ಒಂದು ಚಿತ್ರನ, ಒಂದು ಫೋಟೋನ ಇಟ್ಕೊಂಡು ಪೂಜೆ ಮಾಡೋದು ಅಥವಾ ನಮಸ್ಕಾರ ಮಾಡೋದು ಅಥವಾ ಯುದ್ಧಕ್ಕೆ ಸಂಬಂಧಪಟ್ಟಂತ ವಸ್ತುಗಳು, ಓಕೆ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ಹಾಗೆ ಕ್ರೂರವಾದ ಪ್ರಾಣಿ, ಹುಲಿಯ ಮುಖ, ಹಲ್ಲೆಲ್ಲ ಕಾಣಿಸ್ತಾ ಇರೋ ಹುಲಿಯ ಮುಖ, ಈ ಥರದ್ದೆಲ್ಲ ಇಟ್ಕೊಂಡಾಗ ತುಂಬಾ ನೆಗೆಟಿವ್ ಎನರ್ಜೀಸ್ ನಿಮ್ಮ ಮನೆಗೆ ಅಟ್ರಾಕ್ಟ್ ಆಗುತ್ತೆ. ಅಷ್ಟೇ ಅಲ್ಲ, ಮುರಿದೋಗಿರುವಂಥ ಗೊಂಬೆಗಳು, ಒಡೆದೋಗಿರುವಂಥ ವಸ್ತುಗಳನ್ನು ಕೂಡ ಇಟ್ಕೋಬೇಡಿ, ಅದು ಕೂಡ ನೆಗೆಟಿವ್ ಎನರ್ಜೀಸ್ನ ಅಟ್ರಾಕ್ಟ್ ಮಾಡುತ್ತೆ. ನನಗೆ ತಿಳಿದಂಥ ಕೆಲವೊಂದು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇನ್ನು ಮುಂದಕ್ಕೆ ಹೆಚ್ಚೆಚ್ಚು ಈ ಥರ ವಿಚಾರಗಳು ತಲೆಯಲ್ಲಿದೆ, ನೆನಪಾದಂಗೆ ಆದಂಗೆ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಇದು ಏನಂದ್ರೆ ಪ್ರತಿ ದಿನಕ್ಕೂ ಸಬ್ಸ್ಕ್ರೈಬರ್ಸ್ ಏನಾದ್ರೂ ಒಂದು ಪಾಪ ರಿಕ್ವೆಸ್ಟ್ ಮಾಡಿರ್ತಾರೆ, ಇದ್ರ ಬಗ್ಗೆ ಹೇಳಿ ಮೇಡಮ್, ಹೇಳಿ ಮೇಡಮ್ ಅಂತ. ಅವರನ್ನ ಗಮನದಲ್ಲಿ ಇಟ್ಕೊಂಡು ಕೆಲವೊಮ್ಮೆ ಒಂದೊಂದು ವಿಡಿಯೋನ ಮಾಡ್ಬೇಕಾಗತ್ತೆ. ಇದು ಕೂಡ ಡೆಡಿಕೇಟೆಡ್ ಟು ಒಬ್ಬ ಸಬ್ಸ್ಕ್ರೈಬರ್. ಅವ್ರು ಕೇಳಿದಂಥ ಪ್ರಶ್ನೆಗೆ ಇವತ್ತು ಇಷ್ಟೊಂದು ವಿಚಾರಗಳು ಮಾತಾಡ್ಬೇಕಾಯ್ತು. ಇನ್ನೂ ಹೆಚ್ಚೆಚ್ಚು ಇದ್ರಲ್ಲಿ ತಿಳ್ಕೊತಾ ಹೋದಂಗೂ ಹೋದಂಗೂ ತುಂಬಾ ವಿಚಾರಗಳಿದೆ, ಮುಂದೆ ನಾನು ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you.